ಸರ್ ಎಂ. ವಿಶ್ವೇಶ್ವರಯ್ಯ ಅವರ ನೂರ ಅರವತ್ತೈದನೇ ಜನ್ಮದಿನಾಚರಣೆ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಆಕಾಶವಾಣಿ ಕೇಂದ್ರದಲ್ಲಿ ಆಯೋಜಿಸಿದ್ದ ಎಂಜಿನಿಯರ್ಗಳ ದಿನಾಚರಣೆ ಕಾರ್ಯಕ್ರಮವನ್ನು ಬೆಂಗಳೂರು ದೂರದರ್ಶನ ಕೇಂದ್ರದ ಉಪಮಹಾನಿರ್ದೇಶಕ ಎ ಹನುಮಂತ್ ಉದ್ಘಾಟಿಸಿದರು. ಬಳಿಕ ಆಕಾಶವಾಣಿ ಮತ್ತು ದೂರದರ್ಶನದಲ್ಲಿ ಉತ್ತಮ ಸೇವೆ ಸಲ್ಲಿಸಿದ ಎಂಜಿನಿಯರ್ಗಳಿಗೆ ಪದಕ ನೀಡಿ ಗೌರವಿಸಲಾಯಿತು. ಇದೇ ವೇಳೆ ಎ ಹನುಮಂತ್, ನಿವೃತ್ತ ಮೇಲ್ವಿಚಾರಕ ಎಂಜಿನಿಯರ್ ನರಸಿಂಹಸ್ವಾಮಿ ಸೇರಿದಂತೆ ಹಲವು ಅಧಿಕಾರಿಗಳನ್ನು ಸನ್ಮಾನಿಸಲಾಯಿತು.
ಕಾಳಜಿ ಬೇರೆ. ಮತ್ತು ಇನ್ನೊಂದು ಇನ್ನೊಂದು
ದೂರದರ್ಶನದೊಂದಿಗೆ ನರಸಿಂಹಸ್ವಾಮಿ, ಸರ್ ಎಂ. ವಿಶ್ವೇಶ್ವರಯ್ಯ ಅವರು ಎಂಜಿನಿಯರ್ ಆಗಿ, ದಿವಾನರಾಗಿ ಉತ್ತಮ ಸೇವೆ ಸಲ್ಲಿಸಿದ್ದಾರೆ. ಅವರ ಕಾರ್ಯಕ್ಷಮತೆ ಮತ್ತು ಸಮಯನಿಷ್ಠೆ ಎಂದಿಗೂ ಶ್ಲಾಘನೀಯ ಎಂದು ತಿಳಿಸಿದರು.
ಮತ್ತು ಡೀಟೇಲ್ಡ್ ವರ್ಕಿಂಗ್, ಈ ಥರ ಇದನ್ನು ಇವೆರಡು ಅಂಶಗಳು ಅವ್ರ ಬಗ್ಗೆ ಬಹಳ ಅದ್ಭುತವಾಗಿರೋ ಪುಸ್ತಕ ಅಂತ ಹೇಳಿದ್ರೆ ನಮ್ಮ ಡಿ ವಿ ಜಿ ಅವ್ರದ್ದು ನೆನಪಿನ ಚಿತ್ರಶಾಲೆ ಅಂತಿದೆ, ಅದನ್ನು ಓದಬೇಕು.
ಆಗ ಅವರು ಹೋಗಿದ್ದು ಅವರಿಗೆ
ಹಿರಿಯ ಉದ್ಘೋಷಕರಾದ ಸುಮತಿ, ಭಾರತ ರತ್ನ ಸರ್ ಎಂ. ವಿಶ್ವೇಶ್ವರಯ್ಯ ಅವರು ಎಂಜಿನಿಯರಿಂಗ್ ಕ್ಷೇತ್ರ ಮಾತ್ರವಲ್ಲದೆ ಸಾಹಿತ್ಯ, ಶಿಕ್ಷಣ ಸೇರಿದಂತೆ ಹಲವು ಕ್ಷೇತ್ರಗಳಲ್ಲಿ ಅತ್ಯುತ್ತಮ ಸೇವೆ ಸಲ್ಲಿಸಿದ್ದಾರೆ.
ಏನು ಮಾಡಬಹುದು ಅನ್ನೋದನ್ನ
ರಾಜ್ಯಕ್ಕೆ ಅವರ ಕೊಡುಗೆ ಅಪಾರವಾಗಿದ್ದು, ಅವರ ಜೀವನ ಶೈಲಿ ಎಲ್ಲರಿಗೂ ಮಾದರಿ ಎಂದರು.
ಮಾದರಿಯಾದವರು ನಮ್ಮ ಕನ್ನಡಿಗರು, ಮೈಸೂರಿನ ಸರ್ ಎಂ ವಿಶ್ವೇಶ್ವರಯ್ಯನವರು. ಇವತ್ತು ನಾವು ಅವರ ಜನ್ಮದಿನವನ್ನು ಆಚರಿಸ್ತಾ ಇದ್ದೇವೆ. ಎಲ್ಲರಿಗೂ ಶುಭವಾಗಲಿ. ನಾವು ಅವರ ಏನವರು ದುಡಿಮೆಯೇ ಮಂತ್ರ, ದುಡಿಮೆಯೇ ದೇವರು ಅಂತ ಹೇಳಿದ್ರಲ್ಲ, ಅವರು ಹೇಳಿದ್ರಲ್ಲಿ ಒಂದೆರಡು ಅಂಶಗಳನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಕ್ಕೆ ಸಾಧ್ಯ ಆದರೆ ಅದು ಸಾರ್ಥಕ ಅಂತ ನಾನು ಭಾವಿಸ್ತೇನೆ.